Madhuri Dixit ಹೆಸರು ಕೇಳಿದ್ರೆ ಪಡ್ಡೆ ಹೆಕ್ಲ ಹೃದಯ ದಕ್ ದಕ್ ಅನ್ನತ್ತೆ. 58ರ ವಯಸ್ಸಿನಲ್ಲೂ 28ರ ಹುಡುಗಿಯಂತೆ ಕಾಣುವ Madhuri Dixit ಯಾವ ಡ್ರೆಸ್ ಹಾಕೊಂಡ್ರು ಚಂದ ಕಾಣಿಸ್ತಾರೆ. ಇದೀಗ ಹಸಿರು ಸೀರೆಯಲ್ಲಿ ದೇವತೆಯಂತೆ ಕಾಣಿಸ್ತಾ ಇದ್ದಾರೆ. ಅಷ್ಟಕ್ಕೂ ಈ ಸೀರೆ ಬೆಲೆ ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಬಾಲಿವುಡ್ನ ಧಕ್ ಧಕ್ ಗರ್ಲ್ Madhuri Dixit 58ನೇ ವಯಸ್ಸಿನಲ್ಲೂ ಸಹ ತಮ್ಮ ಆಕರ್ಷಕ ಸೌಂದರ್ಯದ ಮೋಡಿಯಿಂದ ಅಭಿಮಾನಿಗಳನ್ನ ಆಕರ್ಷಣೆ ಮಾಡ್ತಾ ಇದ್ದಾರೆ. ಇತ್ತೀಚಿನ ಫೋಟೋಶೂಟ್ನಲ್ಲಿ ಜಯಂತಿ ರೆಡ್ಡಿ ಕಲೆಕ್ಷನ್ ಹಸಿರು ಸೀರೆಯಲ್ಲಿ ಅವರು ತಮ್ಮ ಸೌಂದರ್ಯವನ್ನ ಪ್ರದರ್ಶಿಸಿದರು. ತಮ್ಮ ಲುಕ್ ಮತ್ತು ಶೈಲಿಯಿಂದ ಮಾಧುರಿ ಮತ್ತೊಮ್ಮೆ ತಮ್ಮ ಬ್ಲಾಕ್ ಬಸ್ಟರ್ ಚಿತ್ರ ಹಮ್ ಆಪ್ಕೆ ಹೈ ಕೌನ್ ನಿಶಾ ಅವರನ್ನ ನೆನಪಿಸಿದ್ರು. Madhuri Dixit ಅವರ ಉಡುಗೆ ತೊಡುಗೆಗಳ ಮೇಲಿನ ಅವರ ಆಸಕ್ತಿ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. 58 ವರ್ಷ ವಯಸ್ಸಿನಲ್ಲೂ ಅವರು ತಮ್ಮ ಶೈಲಿ ಮತ್ತು ಸೊಬಗಿನಿಂದ ಎಲ್ಲರನ್ನ ಆಕರ್ಷಣೆ ಮಾಡ್ತಾರೆ. ಇತ್ತೀಚೆಗೆ ಮಾಧುರಿ ಸುಂದರವಾದ ಹಸಿರು ಸೀರೆಯಲ್ಲಿ ತಮ್ಮ ಫೋಟೋಗಳನ್ನ ಹಂಚಿಕೊಂಡ್ರು. ಅದು ಅಭಿಮಾನಿಗಳ ಹೃದಯಗಳನ್ನ ಗೆದ್ದಿತ್ತು. ಮಾಧುರಿ ತಮ್ಮ ಫೋಟೋಗಳನ್ನ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಅವರು ಪಿಯಾತೋಸೆ ನೈನಾ ಲಗೇರೆ ಎಂಬ ಶೀರ್ಷಿಕೆಯನ್ನ ನೀಡಿದ್ದಾರೆ. ಫೋಟೋಗಳಲ್ಲಿ ಅವರು ಪ್ರಕಾಶಮಾನವಾದ ಹಸಿರು ಸೀರೆಯಲ್ಲಿ ಅದ್ಭುತವಾಗಿ ಕಾಣ್ತಾರೆ. ಈ ಸೀರೆಯು ಶ್ರೀಮಂತ ರೇಷ್ಮೆ ಬಟ್ಟೆಯಿಂದ ತಯಾರಿಸಲ್ಪಟ್ಟಿದೆ. ಬಾರ್ಡರ್ನಲ್ಲಿ ಚಿನ್ನದ ಜರಿ ಮತ್ತು ಜರ್ದೋಸಿ ವರ್ಕ್ ಇದ್ದು ಇದಕ್ಕೆ ರಾಯಲ್ ಲುಕ್ ನೀಡುತ್ತೆ. ಮಾಧುರಿ ಸೀರೆಯನ್ನ ಸಾಂಪ್ರದಾಯಿಕ ಶೈಲಿಯಲ್ಲಿ ಉಟ್ಟು ಪಲ್ಲುವನ್ನ ಭುಜದ ಮೇಲೆ ಸೊಗಸಾಗಿ ಬೀಳುವಂತೆ ಮಾಡಿದ್ದಾರೆ. ಅದಕ್ಕೆ ಹೊಂದಿಕೆಯಾಗುವ ಹೆಚ್ಚು ಕಸೂತಿ ಮಾಡಿದ ಬ್ಲೌಸ್ನೊಂದಿಗೆ ಜೋಡಿಸಿದ್ರು. ಇದು ಒಟ್ಟಾರೆ ನೋಟಕ್ಕೆ ಮೆರುಗು ನೀಡಿತು. Madhuri Dixit ಅವರ ಈ ಲುಕ್ ಮದುವೆ ಅಥವಾ ಯಾವುದೇ ವಿಶೇಷ ಸಂದರ್ಭಕ್ಕೆ ಸೂಕ್ತವಾಗಿದೆ. ನೀವು ಮಾಧುರಿ ಉಟ್ಟಿರುವಂತಹ ಈ ಸೀರೆಯನ್ನ ನಿಮ್ಮ ವಾರ್ಡ್ರೋಬ್ಗೆ ಸೇರಿಸಲು ಬಯಸಿದ್ರೆ ಈ ಸೀರೆ ಡಿಸೈನರ್ ಜಯಂತಿ ರೆಡ್ಡಿ ಅವರ ಲೇಬಲ್ನಿಂದ ಬಂದಿದೆ. ಇದರ ಬೆಲೆ 1,39,900 ರೂಪಾಯಿ ಎನ್ನಲಾಗಿದೆ. ಮಾಧುರಿ ಅವರು ಆಕ್ಸೆಸರೀಸ್ಗಳಿಗೆ ಹಸಿರು ಪಚ್ಚೆ ಕಿವಿಯೋಲೆಗಳು ಮತ್ತು ಒಂದು ಕೈಯಲ್ಲಿ ಕುಂದನ್ ಬ್ರೇಸ್ಲೆಟ್ ಮತ್ತು ಇನ್ನೊಂದು ಕೈಯಲ್ಲಿ ಸ್ಟೈಲಿಶ್ ವಾಚ್ ಧರಿಸಿದ್ರು. ಈ ಲುಕ್ಕಾಗಿ Madhuri Dixit ತಮ್ಮ ಕೂದಲನ್ನ ಮೃದುವಾದ ಸುರುಳಿಗಳಲ್ಲಿ ತೆರೆದಿಟ್ಟು ಇನ್ನಷ್ಟು ಆಕರ್ಷಕವಾಗಿ ಕಾಣುವಂತೆ ಮಾಡಿದ್ರು. Madhuri Dixit ಅವರ ಈ ಸೀರೆ ಲುಕ್ ಈ ಮದುವೆಯ ಋತುವಿನಲ್ಲಿ ಪ್ರತಿಯೊಬ್ಬ ಮಹಿಳೆಗೆ ಉತ್ತಮ ಫ್ಯಾಷನ್ ಹೇಳಿಕೆಯಾಗಿದೆ. ನೀವು ಕೂಡ ಒಂದು ಸಮಾರಂಭ ಅಥವಾ ಪಾರ್ಟಿಗೆ ಸುಲಭವಾದ ಸೊಬಗಿನ ಲುಕ್ ಅನ್ನ ರಚಿಸಲು ಬಯಸಿದ್ರೆ ನೀವು ಈ ರೀತಿ ನಿಮ್ಮನ್ನ ಸ್ಟೈಲ್ ಮಾಡಬಹುದು. ಈ ಫೋಟೋಗಳಿಗೆ ಅಭಿಮಾನಿಗಳು ಪ್ರೀತಿಯನ್ನ ತೋರಿಸ್ತಾ ಇದ್ದಾರೆ. ಕೆಲವರು ಅವರನ್ನ ಸ್ವರ್ಗದಿಂದ ಇಳಿದ ರಾಜಕುಮಾರಿ ಅಂತ ಕರೆದ್ರೆ, ಇನ್ನು ಕೆಲವರು ಅವರನ್ನ ವಿಶ್ವದ ರಾಣಿ ಅಂತ ಕರೆದಿದ್ದಾರೆ. ನಮ್ಮ ಕಣ್ಣಿಗಂತೂ ಮಾಧುರಿ ಅಪ್ಸರೆಯಂತೆ ಕಾಣ್ತಾ ಇದ್ದಾರೆ ಅಂತ ಅಭಿಮಾನಿಗಳು ಹೊಗಳಿದ್ದಾರೆ.